ಮುರಾನಿ ಬರ್ಪುನಕ್ಲಕ್ಲು ಎಂಕ್ಲು ಚೂರು ಬಿಸಿ ಇತ್ತದ ದೇವಸ್ಥಾನ ಮಾತ ಪೋದು. ಅಂಚ ಶಬರಿಮಲೆಗ್ ಶಬರಿಮಲೆತ ಕ್ಷೇತ್ರನ್ ಯಾನ್ಲ ತೂತೆ. ಒರ್ಂಬ ಎಂಕ್ 9 ವರ್ಷ ಇಪ್ಪುನಗ ಅಂಚ ಎಂಕ್ ಒಂಜಿ ಪುಣ್ಯ ತಿಕ್ಕುದುಂಡು, ಬಾರಿ ಖುಷಿ ಆತ. ಜ್ಯೋತಿನ್ ತೂತೆ. ದೇವೆರ್ನ ಒಂಜೊಂಜಿ ಪರೀಕ್ಷೆ ಅಯ್ಯಪ್ಪ ದೇವೆರನ. ಇಂಬಲ್ ಪೋಪಲ ಇಜ್ಜಲ ನಡಪೋಲ. Hi friends, welcome back our YouTube channel. ಇನಿತುಲೆ ನಗರ ಭಜನೆದಕುಲು ಬರ್ಪೆರ್. ಅಂಚಾದ್ ಮಾತ ಎಕಡೆ ಬುಕ್ಕನೆ ರೆಡಿ ಮಂತೊಂದುಲ್ಲ. ಒಂಜಿ ಮಧ್ಯಾಹ್ನ ಮಧ್ಯಾಹ್ನ ಚೂರು ಒಣಸ್ ಮಂತ್ ಜೆತ್ತ ಜೆತ್ತದ ಒಂಜಿ 4 ಗಂಟೆ ಲಕ್ಕದು ಮಾತ ಬೇಲೆ ಕ್ಲೀನಿಂಗ್ ದುಂಬು ಕಾಂಡೆನೆ ಮಂತ. ಅಂಚಾದ್ ಕೆಲವು ಮಾತ ಇತ್ತೆ ನೈಟ್ ದೀಪ ದಿಪ್ಪು, ರಂಗೋಲಿ, ಪೂತ ಡೆಕೋರೇಷನ್ ಮಾತಲ ಬಯ್ಯಗ್ ಮಂತನೆ ಹಸ್ಬೆಂಡ್ ಮಂತೆರ್. ಐನ್ ನಿಕ್ಲೆ ತೋಜವೆ. ಮಸ್ತ್ ಸೂಪರ್ ಆದ್ ಮನ್ಪುವೆರ್ ಆರ್ ಡೆಕೋರೇಷನ್. ಅರೆ ಪನೊಡೊಂದಿಜ್ಜಿ, ಮಸ್ತ್ ಸೋಕಾದ್ ಮನ್ಪುವೆರ್. ಐನ್ ನಿಕುಲು ತೂವೊಂದು ಬಲೆ. ಯಾನ ತುಲೆ ಪಿದೈ ಬನ್ನಗ ಮಾತ ಕಂಪ್ಲೀಟ್ ಮಂತುದೆರ್. ತುಳಸಿ ಕಟ್ಟೆದ ಅಲಂಕಾರ ಎಂಚಾತನ್ ಪಂಡದು ಕಮೆಂಟ್ ಮಂತುದು ಕಮೆಂಟ್ ಸೆಕ್ಷನ್ ಪನ್ಲೆ. ಈ ವ್ಲಾಗ್ ಲಂಚನೆ ಮಸ್ತ್ ದಿನ ಆಂಡ್ ಸ್ವಾಮಿನಕುಲು ಬತ್ತುದು, ನಗರ ಭಜನೆದಕುಲು ಬತ್ತುದು ಮಸ್ತ್ ಒನ್ ಮಂತೆ ಆಂಡ್. ಆಪಗದ ವ್ಲಾಗ್ ಯಾನ್ ಇನಿ ಪಾಡೊಂದುಲ್ಲೆ.
ಹಾಯ್ ಗೈಸ್, ನಮಸ್ತೆ. ಇನಿ ದಾದ ಪಂಡ ಎಂಕುಲು ನಗರ ಭಜನೆದಕುಲು ಬರೊಂದುಲ್ಲೆರ್. ಒಂಜಿ 25, 30, 40 ಜನ ಪಂಡ ಶಬರಿಮಲೆಗ್ ಪೋವೊಂದುಲ್ಲೆರ್ ಸ್ವಾಮಿನ ಸನ್ನಿಧಿಗ್. ಶಬರಿಮಲೆ ಸ್ವಾಮಿನ ಸನ್ನಿಧಿಗ್ ಪೋಪುನಕುಲು ನಗರ ಭಜನೆ ವರ್ಷೊಡೊರ ಎಂಕುಲು ಇಲ್ಲಡೆ ಬತ್ತುದು ನಗರ ಭಜನೆ ಪನ್ಪೆರ್. ಅಂಚ ಅಕುಲು ಬನ್ನಗ ಎಂಕುಲು ತುಳಸಿ ಕಟ್ಟೆಗ್ ಅಲಂಕಾರ ಮಂತುದು ದೀಪುನ ಕ್ರಮ. ಅಂಚ ಎಂಕುಲು ದೀಪ ಅಲಂಕಾರ ಮಂತೊಂದುಲ್ಲೆ. ವರ್ಷಲ ಯಾನೆ ಅಲಂಕಾರ ಮನ್ಪುವೆ. ಅಂಚ ಅಂಚ ಒಂಜಿ ಬಾರಿ ಸಂತೋಷದ ದಿನ ಇನಿ.
ದಾಯೆ ಪಂಡ ಸ್ವಾಮಿನಕುಲು ಬರ್ಪೆರ್. ಅಯ್ಯಪ್ಪ ಸ್ವಾಮಿ ಮಾಲೆ ಪಾಡ್ನ ಮಾಲಾಧಾರಿಲು ಬರ್ಪೆರ್. ಅಂಚಾದ್ ಮಸ್ತ್ ಡೀಪ್ ಆದ್ ಕ್ಲೀನ್ ಮಂತ ವರ್ಷಂಪ್ರತಿ ಮನ್ಪುನಂಚಿನಂದು. ಈ ವರ್ಷಗ್ ಆಜಿನೆ ವರ್ಷ ಮೂಲು ಫಲಾಹಾರ ದೇವ ಸ್ವಾಮಿನಕ್ಲೆಗ್. ಬೊಕ್ಕ ಆಜಿನೆ ವರ್ಷ ವನಸ್ ಸಂತ ಮೂಲು ಎಂಕ್ಲು ಕೊರೊಂದು ಬತ್ತೊಂದುಲ್ಲ. ಅಂಚಾದ್ ಈ ಸಲಲ ಮಂತೊಂದುಲ್ಲ. ಈ ಸಲ ಸಂಡೆ ತಿಕ್ಕುಂಡು ಎಂಕ್ಲೆಗ್. ಮುರಾನಿ ಬರ್ಪುನಕ್ಲು ಅಕುಲು ಎಂಕ್ಲು ಚೂರು ಬಿಸಿ ಇತ್ತದ ದೇವಸ್ಥಾನ ಮಾತ ಪೋದು. ಅಂಚ ಸಂಡೆ ಬಲೆ ಅಂದ್ ಎಂಕ್ಲು ಪಂಡ. ಅಂಚಾದ್ ಅಕ್ಲು ಇನಿ ಬತ್ತೊಂದುಲ್ಲೆರ್. ಮಸ್ತ್ ಖುಷಿ ಆವೊಂದುಂಡು. ಆರ್ಲ ಮಸ್ತ್ ಬೇಲೆ ಮಂತೊಂದುಲ್ಲೆರ್ ಕಾಂಡೆಡ್ದುಕ್ಕ ಇಲ್ಲ್ ಕ್ಲೀನಿಂಗ್ ಆದಿಪ್ಪು ಮಾತೆರ್ಲ ಜೋಕುಲ್ಲ ಯಾನ್ಲ ಮಾತ ಡೀಪ್ ಕ್ಲೀನ್ ಮಂತ ಮಸ್ತ್ ಖುಷಿ ಖುಷಿ ಆದ್ ಮಂತೊಂದುಲ್ಲ. ಒಂಜಿ ಚೂರು ದೇವೆರೆಗ್ ಪಂಚ ಕಜ್ಜಾಯ ಮನ್ಪೊಡತ ಪಂಡದ್ ಪನೀತ್ ಮಂತೊಂದುಲ್ಲೆ. ಬೊಕ ಸ್ವಾಮಿನಕುಲು ತಿನ್ಪುಜೆರ್ ಇಂದೆನ್. ಅಕ್ಲೆಗ್ ಎಂಕುಲು ಬೇತೆ ಕಡೆಟ್ ಅಡುಗೆ ಮನ್ಪದ. ಅಡುಗೆ ಇತ್ತೆ ಪತೊಂದು ಬರ್ರ ಪೋತೆರ್ ಹಸ್ಬೆಂಡ್ ಮಗೆಲ ಪೋಯೆ. ಅಂಚ ಇತ್ತೆ ಬರ್ಪೆರ್ ಅಕ್ಲು. ಅಕ್ಲೆಗ್ ದಾದ ಮಾತ ಫುಡ್ ಉಂಡು ಪಂಡದ್ ಸಿಂಪಲ್ ಆದ್ ಮಂತಿನೆ. ಅಕ್ಲು ಒವು ತಿನ್ಪೆರ್ ಅವ್ವೆ. ದೀತೆ ಪೇರ್ ಕಾಯೆರೆ ದೀತೆ ಶುದ್ಧಡ್ ಮನ್ಪುನೆರ್ದಾದ್.
ಪರ್ಪೆರ್ ಸ್ವಾಮಿನಕುಲು. ಬೊಕ್ಕ ಎಂಕುಲು ಒಂಜಿ ಒಂಜಿ ವಾರನೇ ಆಂಡ್ ನಾನ್ ವೆಜ್ ಮಾತ ತಿನ್ಪುಜ. ನಗರ ಭಜನೆದಕುಲು ಬರ್ಪೆರ್ ಪಂಡದ್ ಎಂಕುಲು ಮುರನಿ ದೇವಸ್ಥಾನ ಪೋಯತ. ದೇವಸ್ಥಾನ ಪೋದು ಬತ್ತಿಕ್ಕನೆ ತಿಂತಿಜ ಎಂಕುಲು ನಾನ್ ವೆಜ್, ಮೀನು ಕೋರಿ ಒವ್ಲ ನಾನ್ ವೆಜ್ ತಿಂತಿಜ ಸ್ವಾಮಿನಕುಲು ಬರ್ಪೆರ್ ಪಂಡದ್. ಅಂಚಾದ್ ಶುದ್ಧಡ್ ಮನ್ಪುನೆರ್ದಾದ್ ಮಾಲ್ಟ್ಲ ಮಂತೊಂದುಲ್ಲೆ. ಉಂದು ತೂಲೆ ಪಂಚಕಜ್ಜಾಯ ದೇವೆರೆಗ್ ದೀಯೆರ ರೆಡಿ ಮಂತೊಂದುಲ್ಲೆ. ಮಾತ ರೆಡಿ ಮಂತ್ ದೀಡ್ಗ ಅಕುಲು ಸಡಾನ್ ಬರ್ಪೆರ್, ಒಂಜಿ ಎಣ್ಮ ಎಣ್ಮರೆಕ್ ಬರ್ಪೆರ್. ಇತ್ತೆ ಟೈಮ್ ಬತ್ತುದು 7:15 ಆಂಡ್ ಕರಿಂಡ್. ಎಂಕಲ್ನ ಮಾತ ಮೀದಾಂಡ್ ಮಾತೆರ್ನಲ. ನನ ಅಕುಲು ಬತ್ತಿ ಬೊಕ್ಕ ತೋಜವೆ ನಿಕ್ಲೆಗ್. ಭಜನೆ ಮಾತ ತೋಜವೆ, ಮಸ್ತ್ ಸೋಕಾಪುಂಡು. ಎಲ್ಯ ಎಲ್ಯ ಜೋಕುಲ್ಲ ಬರ್ಪೆರ್, ಮಾತ ತೂಯೆರನೇ ಖುಷಿ. ಆಚರಣೆ ಮನ್ಪುವ ಇಲ್ಲಲ್ ಒಂಜಿ ಪೂಜೆ ಇತ್ತಿಲೆಕ ನೀಟಾದ್ ಇಲ್ಲನ್ ಶುದ್ಧ ಮನ್ಪುನೆ. ಅದಿಪ್ಪು ಮಾತಲ ಜೋಕುಲ್ಲ ಅಂಚನೆ ಮಗಲ್ ಮಾತ ಇಲ್ಲ್ ಮಾತ ಒರೆಸುದು ಏಪಲ ಮನ್ಪುನ ಬೇಲೆನೆ. ಆಂಡ ಇನಿ ಒಂಥರ ಸ್ಪೆಷಲ್ ಆದ್ ಮನ್ತೆರ್, ಡೀಪ್ ಆದ್ ಕ್ಲೀನ್ ಮನ್ತೆರ್. ನನ ಡೈನಿಂಗ್ ಒಂಜಿ ಒರೆಸೆರೆ ಮಾತ ಉಂಡು, ಐನ್ ಯಾನ್ ಪೋದು ಕ್ಲೀನ್ ಮನ್ಪುವೆ. ಬೊಕ್ಕೊಂಜಿ ತುಲೆ ಪನೊಡೊಂದು ಎನ್ನೊಂಡೆ ದಾದ ಪಂಡ ಶಬರಿಮಲೆಗ್ ಶಬರಿಮಲೆತ ಕ್ಷೇತ್ರನ್ ಯಾನ್ಲ ತೂತೆ. ಒರ್ಂಬ ಎಂಕ್ 9 ವರ್ಷ ಇಪ್ಪುನಗ ಅವು ಎನ್ನ ಪೊಪ್ಪ ಪನ್ನ ಪರಕೆ ಶಬರಿಮಲೆಗ್ ಲೆತೊಂದು ಪೋಪೆ ಅಂದ್. ಐಡ್ದ್ ಬೊಕ್ಕ ಎನ್ನ ಪೊಪ್ಪ ತೀರ್ ಪೋಯೆರ್. ಅಂಚಾದ್ ಎನ್ನ ಅಜ್ಜಿಲ್ಲಲ್ದಕುಲು ಎನನ್ ಶಬರಿಮಲೆ ಕಡಪುಡ್ದೆರ್ ಎಲ್ಯ ಇಪ್ಪುನಗ, ಎಲ್ಯ ಇತ್ತೆ. ಬೊಕ್ಕ ಎನ್ನ ಮಗಲ್ಲ ಪೋತಲ್ 9 ವರ್ಷ ಇಪ್ಪುನಗ, ಎನ್ನ ಹಸ್ಬೆಂಡ್ಲ ಪೋತೆರ್. ಅಂಚಾದ್ ಶಬರಿಮಲೆತ ಕ್ಷೇತ್ರನ್ ಎಂಕುಲು ತೂತ, ಯಾನ್ ಮಗಲ್. ಅವು ಮಾತ ಪುಣ್ಯ ಅತ, ತೂಪುನಂಚಿನ ಭಾಗ್ಯ ಏರೆಗ್ಲ ತಿಕ್ಕುಜಿ. ನನ ಇತ್ತೆ ಏಪ ಆಂಡಲ ತಿಕ್ಕುನೆ ಪಂಡ ಏಜ್ ಆಯಿ ಬೊಕ್ಕ ಕೆಲವರು ಪೋಪೆರತ. ಅಂಚಾದ್ ಇಜ್ಜಂಡ 9 ವರ್ಷ 10 ವರ್ಷದ ಉಲಾಯಿ ಶಬರಿಮಲೆಗ್ ಪೋಪುನೆ. ಅಂಚ ಎಂಕ್ ಒಂಜಿ ಪುಣ್ಯ ತಿಕ್ಕುದುಂಡು ಬಾರಿ ಖುಷಿ ಉಂಡು. ಶಬರಿಮಲೆ ಕ್ಷೇತ್ರನ್ ಯಾನ್ ತೂತೆ, ದೇವೆರೆನ್ ತೂತೆ, ಅಲ್ಪ ಜ್ಯೋತಿನ್ ತೂತೆ, ಮಸ್ತ್ ಖುಷಿ ಉಂಡು ಎಂಕ್. ಶಬರಿಮಲೆಗ್ ಪೋಯಿನಂಚಿನ ಒಂಜಿ ವಿಷಯ ಒಂಜಿ ನೆನೆಪುನಗ ಮಸ್ತ್ ಖುಷಿ ಆಪುಂಡು. ಅಂಚ ಅಯ್ಯಪ್ಪ ಸ್ವಾಮಿನ್ಲ ಯಾನ್ ಮಸ್ತ್ ನಂಬುವೆ. ಶಬರಿಮಲೆ ಕ್ಷೇತ್ರಗ್ ಪೋಯಿನೆರ್ದಾದ್ ಎಂಕ್ ಅವು ಒಂಜಿ ದಾಯ್ತನೋ ಭಕ್ತಿ ಬರ್ಪುಂಡು ಮನಸ್ಸುಗು ಅಯ್ಯಪ್ಪ ದೇವೆರೆನ್ ತೂನಗ. ಫೋಟೋಟ್ ಪೋಯಿತ್ತಂಡಲ ಎನ್ನ ಮಗಲ್ಲ ಪೋತಲ್. ಅಂಚ ನನ ಎನ್ನ ಮಗೆ ಪೋಯೆರುಂಡು ತೂಕ, ಆಯೆ ಆಣ್ ಬಾಲೆ ಅತ, ಏಪ ಪೋಂಡ ಪೋವೆ ಆಯೆ. ಅಂಚಾದ್ ಎಂಕುಲು ಇತ್ತೆ ಅರ್ಜೆಂಟ್ ಮಂತೊಂದಿಜ್ಜಿ. ಆಣ್ ಜೋಕುಲು ಏಪ ಪೋಂಡ ಅಯ್ಯಪ್ಪ ದೇವೆರೆನ್ ತೂಯೆರೆ ಪೋವೊಲಿ, ಪೊಣ್ಣು ಜೋಕುಲೆಗ್ ಸಾಧ್ಯ ಇಜ್ಜತ ಪಂಡುದು ಮಗಲೆನ್ ಆನಿ 9 ವರ್ಷ ಇಪ್ಪುನಗ ಕಡಪುಡಿ ಎಂಕುಲು ಹಸ್ಬೆಂಡ್ನ.
ಮಸ್ತ್ ಖುಷಿ ಆತುಂಡು. ಆಲ್ಲ ಪನ್ಪಲ ಅಲೆಗ್ ಏತ್ ಖುಷಿ ಉಂಡು ಪಂಡ ಶಬರಿಮಲೆಗ್ ಪೋಯಿನ. ಎಲ್ಯ ಇತ್ತಲತ ಯಾನ್ಲ ಅಲ್ಲೆಕ್ಕನೇ ಇತ್ತೆ ಒಂಥರ. ಆ ಟೈಮುಡು ಮಸ್ತ್ ನಮಕ್ ಕಷ್ಟ ಮಾತ ಬರ್ಪುಂಡು. ಪಂಡ ಹುಷಾರಿಜ್ಜಂದೆ ಆಪುನ ಆದಿಪ್ಪು. ಕಾರುಗ್ ಒಂಥರ ಎಂಕ್ ಕಾರುಡ್ ಜ್ವರ ಮಾತ ಬತ್ತಿತ್ತುಂಡು ಆನಿ ಶಬರಿಮಲೆ ಪೋನ. ಜ್ವರ ಬತ್ತುದು ಎಂಕ್ ತೀರಂದೆ ಆದ್ ಎಂಕ್ ನಡಪೆರೆ ಆಯೆರೆ ಆಯೆರೆಜ್ಜಿ. ಮಸ್ತ್ ದೇವೆರ್ನ ಒಂಜೊಂಜಿ ಪರೀಕ್ಷೆ ಅಯ್ಯಪ್ಪ ದೇವೆರೆನ. ಇಂಬಲ್ ಪೋಪಲ ಇಜ್ಜಾಲ ನಡಪುವಲ ಅಂದ್ ಪಂಡದು. ಕಾರುಡ್ಲ ಅಂಚನೆ ರಡ್ಡ್ ಗುಳ್ಳೆ ಲೆಕ ಆದಿತ್ತುಂಡು. ಆ ಟೈಮುಡು ಮಸ್ತ್ ಪರೀಕ್ಷೆಲು ದೇವೆರ್ನ. ಆಂಡಲ ನಡತುದೆ. ದೊಡ್ಡಪ್ಪ ಇತ್ತೆರದ, ದೊಡ್ಡಪ್ಪ ಎನನ್ ಮೂಲು ಕುಲ್ಪದು ಬೊಕ ಬಚ್ಚಿನಗ ಮೂಲು ಕುಲ್ಪದು ಲೆತೊಂದು ಪೋತೆರ್. ಮಸ್ತ್ ಖುಷಿ ಉಂಡು ಅಯ್ಯಪ್ಪ ದೇವೆರೆನ್ ಯಾನ್ಲ ತೂತೆ ಪಂಡದು. ಅಂಚ ತೂಲೆ ಇನಿ ನಗರ ಭಜನೆದಕುಲು ಬರ್ಪೆರ್. ಐಟ್ ಮಸ್ತ್ ಜನ ಅಯ್ಯಪ್ಪ ಸ್ವಾಮಿನಕುಲೇ ಇಪ್ಪುನೆ. ಪಂಡ ಅಯ್ಯಪ್ಪ ಸ್ವಾಮಿ ಮಾಲೆ ಪಾಡಿನಕುಲೇ ಇಪ್ಪುನೆ ಸ್ವಾಮಿನಕುಲು. ಮಸ್ತ್ ಖುಷಿ ಆಪುಂಡು ತೂನಗ. ಅಂಚ ರಡ್ಡ್ ಮೂಜಿ ದಿನರ್ದಕ್ಕ ಒಂಥರ ಎಂಚ ಆಪುಂಡು ಪಂಡ ಒಂಜಿ ನಗರ ಭಜನೆ ಅಂದ್ ಪನ್ನಗನೇ ಒಂಜಿ ತರ ವೈಬ್ ದೇಜನೆ ಮನಪೂರ್ವಕವಾದ್ ದೇವೆರ್ನ ಅಲಂಕಾರ ಆದಿಪ್ಪು, ಕ್ಲೀನ್ ಆದಿಪ್ಪು, ಮಾತಲ ಮನ್ಪುವೆರ್. ಅಂಚ ಪನಿಯೆರೆಜ್ಜಿ, ಅಂಚ ಮನ್ಪುಲೆ ಇಂಚ ಮನ್ಪುಲೆ. ಆರೇ ಮೀದ್ ಬತ್ತೆರ್, ಕ್ಲೀನ್ ಮಂತೆರ್, ಮಾತಲ ಮಂತೆರ್. ಮಸ್ತ್ ಖುಷಿ ಆಪುಂಡು ಎನ್ನುನಗ. ಈ ವ್ಲಾಗ್ ಅಂಚನೆ ನಿಕ್ಲೆ ಮಾತೆರೆಗ್ಲ ಇಷ್ಟ ಆತುಂಡು ಎನ್ನೊಂದುಲ್ಲೆ. ಇಷ್ಟ ಆಂಡ ಸಬ್ಸ್ಕ್ರೈಬ್ ಮನ್ಪಂದಕ್ಲು ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ, ಕಮೆಂಟ್ ಮಂತ್ ಕಮೆಂಟ್ ಸೆಕ್ಷನ್ ಪನ್ಲೆ ನಿಕ್ಲೆ ಎಂಚಾತುಂಡು ಪಂಡದು. ಬೆಲ್ ಬಟನ್ ಉಂಡು, ಐಟ್ ಆಲ್ ಕೊರ್ಲೆ. ಯಾನ್ ಪಾಡ್ನಂಚಿನ ಪೊಸ ಪೊಸ ವ್ಲಾಗ್ ಯಾನ್ ಪಾಡುವೆ ಐನ ನೋಟಿಫಿಕೇಶನ್ ನಿಕ್ಲೆ ಬರ್ಪುಂಡು. ಇಂಚನೆ ಸಪೋರ್ಟ್ ಮಂತೊಂದಿಪ್ಪುಲೆ. ಮಾತೆರ್ಲ ತೂಲೆ ವ್ಲಾಗ್ನು. ಯಾನ್ ತೂಲೆ ಟೈಮ್ ಇಜ್ಜಂಡಲ ಯಾನ್ ಮಸ್ತ್ ಬಿಸಿ ಉಲ್ಲೆ. ಆಂಡಲ ಯಾನ್ ವ್ಲಾಗ್ ಮಂತ್ ಪಾಡೊಂದುಲ್ಲೆ. ಯಾನ್ ಬ್ಯೂಟಿಷಿಯನ್ ಆಯಿನೆರ್ದಾದ್ ಇತ್ತೆ ಮದಿಮೆ ಸೀಸನ್ ಆಂಡಲ ಯಾನ್ ಮಸ್ತ್ ಸಮಯ ಆಂಡ್ ಇತ್ತೆ ವ್ಲಾಗ್ ಪಾಡಂದೆ. ಅಂಚಾದ್ ಈ ವ್ಲಾಗ್ ಯಾನ್ ಮಂತೊಂದುಲ್ಲೆ. ಇಂದೆಕ್ ದುಂಬು ದೇವಸ್ಥಾನದ ವ್ಲಾಗ್ ತೂಯರದ, ಅವು ಏತ್ ಸಮಯ ಕರಿದ್ ಬತ್ತೊಂದುಂಡು ವ್ಲಾಗ್. ಒಂಜಿ ತಿಂಗೊಲೆ ಆಂಡ್ ವ್ಲಾಗ್ ಮಾತ ಪಾಡಂದೆ. ಐರ್ದ್ ಬುಕ್ಕ ಆ ದೇವಸ್ಥಾನದ ವ್ಲಾಗ್ ಮಾತ್ರ ಯಾನ್ ಪಾಡ್ದನೆ. ಐರ್ದ್ ಬುಕ್ಕ ಈ ವ್ಲಾಗ್ ಯಾನ್ ಪಾಡೊಂದುಲ್ಲೆ. ಟೈಮ್ ಇಜ್ಜಿ, ಆಂಡಲ ಯಾನ್ ಒಂಜಿ ಖುಷಿ ಇಟ್ಟು ಮಂತೊಂದುಲ್ಲೆ. ಐನ್ ಯಾನ್ ಪಾಡೊಂದುಲ್ಲೆ. ಮಾತೆರ್ಲ ಸಪೋರ್ಟ್ ಮನ್ಪುಲೆ ನಿಕುಲು. ದೇವೆರೆನ ವ್ಲಾಗ್ ಪಾಡೊಂದುಲ್ಲೆ. ಇತ್ತೆ ಸ್ವಾಮಿನಕುಲು ಬರ್ಪೆರ್, ತೋಜಾವ್ ನಿಕ್ಲೆಗ್.
ಅತ್ತನೆ ಇಪ್ಪಡು ಇಪ್ಪಡು. నేను ಎಕ್ಕೆ ಪನ್ಪುಣ ಅನ್ನ ಅರ್ಥ ಲಕ್ಕ ಜ್ವರ.
ಹೂ
ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್.
ರಾಮ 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 ಜಯ ರಾಮ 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 ರಾಮ
ರಾಮ ರಾಮ ರಾಮ ರಾಮ್ ರಾಮ್ ಜಯ ರಾಮ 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 ರಾಮ.
ರಾಮ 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 ಜಯ ರಾಮ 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 ರಾಮ.
ದಶರಥ ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ.
ದಶರಥ ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ.
ದಶರಥ ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ.
ದಶರಥ ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ.
ರಾಮ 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 ಜಯ ರಾಮ ರಾಮ.
ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಸತ್ರಾಜಿತನ ಮಗನೆತ್ತಿದ
ಸತ್ರಾಜಿತನ ಮಗನೆತ್ತಿದ
ಉನ್ನತ ನರಕಲೋಕಾಲಿದ. ಕೆಡವಿದ ಅವನಂದವ ಸತಿಗಿತ್ತಲು ಸಾಲಿಂಗನವ.
ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
16,000 ನಾರಿಯರ ತೆರೆ ಮುದದಿಂದ ಬಿಡಿಸಿ ಮನೋಹರ.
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 ಅತಿಥಿಯ ಕುಂಡಲ ಕಲಿಸಿದ ಹರ ವಿಧಿಶೂರಣ ಬರನು ಸಲಹಿದ ಧೀರ.
ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಭಕ್ತಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ನರಕ ಚತುರ್ದಶಿ ಪರ್ವದ ದಿನ ಹರುಷದಿ ಪ್ರಕಟ ದೇವ.
ಚತುರ್ದಶಿ ಪರ್ವದ ದಿನ ಹರುಷದಿ ಪ್ರಕಟ ದೇವ.
ನರಕ ಚತುರ್ದಶಿ ಪರ್ವದ ದಿನ ಹರುಷದಿ ಪ್ರಕಟ ದೇವ.
ಚತುರ್ದಶಿ ಪರ್ವದ ದಿನ ಹರುಷದಿ ಪ್ರಕಟ ದೇವ.
ಶರಣಾಗತ ಜಾಲ ವತ್ಸಲ ರಂಗ ಪರಮ ಭಾಗವತರ ಪರಿಪಾಲ.
ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಕೃಷ್ಣಯ್ಯನ ಮಹಿಮೆಯ ಮುಕ್ತಿನಗರದ ಹರಸನ ಕೀರ್ತಿಯ.
ಕೃಷ್ಣಯ್ಯನ ಮಹಿಮೆಯ
ನಗರದ ಹರಸನ ಕೀರ್ತಿಯ. ಕೃಷ್ಣಯ್ಯನ ಮಹಿಮೆಯ ನಗರದ ಹರಸನ ಕೀರ್ತಿಯ.
ಕೃಷ್ಣಯ್ಯನ ಮಹಿಮೆಯ
ನಗರದ ಹರಸನ ಕೀರ್ತಿಯ. ಜಗದೀಶ ಪ್ರಸನ್ನ ವೆಂಕಟೇಶನು ಭಕ್ತರ ಹರಿ ರವಿಕೋಟಿ
ಕಾದನು.
ಅಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಅಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ಅಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ನೋಡಕ್ಕ ಮನಸೋತೆ ನಾನವಗೆ.
ನೋಡಕ್ಕ ಮನಸೋತೆ
ಮಂಗಲಾಂ ಜಯ ಮಂಗಲಾಂ ಮಂಗಲಾಂ ನಿತ್ಯ ಶುಭ ಮಂಗಲಾಂ.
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 ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ ಹಿರಿಯದೆ ನಲಿಸುತ್ತ ಕೂರ್ಮನಿಗೆ.
ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ ಹಿರಿಯದೆ ನಲಿಸುತ್ತ ಕೂರ್ಮನಿಗೆ.
ಧರೆಯೊಳು ಧರಿಸಿದ ವರಹವತಾರಗೆ
ಧರಿಸಿದ ವರಹವತಾರಗೆ
ಸರಳನ ಕಾಯ್ದ ಶ್ರೀ ನರಸಿಂಹಗೆ.
ಮಂಗಲಾಂ ಜಯ ಮಂಗಲಾಂ ಮಂಗಲಾಂ ನಿತ್ಯ ಶುಭ ಮಂಗಲಾಂ.
ಮಂಗಲಾಂ ಜಯ ಮಂಗಲಾಂ ಮಂಗಲಾಂ ನಿತ್ಯ ಶುಭ ಮಂಗಲಾಂ.
ಮಂಗಲಾಂ ಜಯ ಮಂಗಲಾಂ ಮಂಗಲಾಂ ನಿತ್ಯ ಶುಭ ಮಂಗಲಾಂ.
ಭೂಮಿಯ ದಾನವ ಭೇದಿಸಗೆ ಆ ಮಹಶಕ್ತಿಯರ ಗೆಲಿದವಗೆ.
ಭೂಮಿಯ ದಾನವ ಭೇದಿಸಗೆ ಆ ಮಹರ್ಷಿಯರ ಗೆಲಿದವಗೆ.
ರಾಮಚಂದ್ರನೆಂಬ ದಶರಥ ಸುತನಿಗೆ.
ರಾಮಚಂದ್ರನೆಂಬ ದಶರಥ ಸುತನಿಗೆ.
ರಾಮಚಂದ್ರನೆಂಬ ದಶರಥ ಸುತನಿಗೆ.
ರಾಮಚಂದ್ರನೆಂಬ ದಶರಥ ಸುತನಿಗೆ.
ಸತ್ಯಭಾಮೆಯ ರಥ ಗೋಪಾಲಗೆ.
ಮಂಗಲಾಂ ಜಯ ಮಂಗಲಾಂ ಮಂಗಲಾಂ ನಿತ್ಯ ಶುಭ ಮಂಗಲಾಂ.
ಮಂಗಲಾಂ ಜಯ ಮಂಗಲಾಂ ಮಂಗಲಾಂ ನಿತ್ಯ ಶುಭ ಮಂಗಲಾಂ.
ಮಂಗಲಾಂ ಜಯ ಮಂಗಲಾಂ ಮಂಗಲಾಂ ನಿತ್ಯ ಶುಭ ಮಂಗಲಾಂ.
ಧರೆ ನಿಂತಿಹ ಭೂತನಿಗೆ ಉತ್ತಮ ಹಯ ವಿಠಲ್ ಕಲ್ಕನಿಗೆ.
ಬೌದ್ಧನಿಗೆ ಉತ್ತಮ ಹಯಗೆದ ಕಲ್ತನಿಗೆ.
ಹತ್ತವತಾರದಿ ಭಕ್ತರ ಸಲಹುವ.
ಹತ್ತವತಾರದಿ ಭಕ್ತರ ಸಲಹುವ.
ಹತ್ತವತಾರದಿ ಭಕ್ತರ ಸಲಹುವ.
ಹತ್ತವತಾರದಿ ಭಕ್ತರ ಸಲಹುವ.
ಭಜಿಸಿ ಪುರಂದರ ವಿಠಲನಿಗೆ.
ಮಂಗಳ ಜಯ ಮಂಗಳ ಮಂಗಳ
ಜಯ ಮಂಗಳ.
ಉಂದು ತೂಲೆ ಸ್ವಾಮಿನಕುಲೇ ದೆತ್ತುನಂಚಿನ ವೀಡಿಯೋ ಉಂದು.
ಬರ್ಪ ಅಲ್ಲ.